ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಒಂದು 2-3 ದಿನ ವ್ಲಾಗನ್ನು ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಇಷ್ಟ ಆಗುತ್ತೆ. ಇನ್ನು ಮುಂದೆ ಬರುವಂಥ ವ್ಲಾಗ್ಸು ನಾನು ಎಲ್ಲಿ ಸಿಟಿ ಸೈಡ್ ಹೋಗ್ತೀನಿ ಆವಾಗ ಕೂಡ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವತ್ತಿನ ದಿನ ಅಂದರೆ ನಾನು ಸಿಟಿ ಸೈಡು ಯಾವತ್ತು ಹೋಗ್ತೀನಿ ಆವತ್ತಿನ ದಿನ ವೀಡಿಯೋಸು ಅಪ್ಲೋಡ್ ಆಗುತ್ತೆ. ಮಿಕ್ಕಿದಂತೆ ಅಪ್ಲೋಡ್ ಆಗೋದು ಸ್ವಲ್ಪ ಕಷ್ಟ ಇದೆ. ಸೊ ಹಾಗಾಗಿ ನಾನು ನನ್ನ ಮಗನಿಗೆ ನವಿಲುಗರಿ ಹೊಲ್ದತ್ರ ಇತ್ತಲ್ವ, ಅದನ್ನು ತೊಗೊಂಬಂದು ಹಾಗೆಯೇ ಒಂದು ಕ್ರಾಫ್ಟ್ ಥರ ಡಿಸೈನ್ ಮಾಡಿ ಕೊಟ್ಟು ಕಳಿಸಿದ್ದೆ ಸ್ಕೂಲಿಗೆ. ಅದು ಅವ್ರ ಅಂದರೆ ಸ್ಕೂಲಲ್ಲಿ ಇಷ್ಟ ಆಗಿತ್ತು, ಹಂಗಾಗಿ ನೋಟಿಸ್ ಬೋರ್ಡ್ ಮೇಲೆ ಹಾಕ್ಕೊಂಡಿದ್ರು. ನಾನು ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಹೋಗಿದ್ದಾಗ ನಾನು ನೋಡಿದ್ದೆ, ನನಗೂ ಕೂಡ ಇಷ್ಟ ಆಯಿತು. ಆ ಥರ ಮಾಡೋದು ಕ್ರಾಫ್ಟ್ಸ್ಗಳನ್ನ ನನಗೂ ಕೂಡ ಇಷ್ಟನೇ. ನಾನು ಎಷ್ಟೋ ಥರ ಡ್ರಾಯಿಂಗ್ಸ್ ಎಲ್ಲನೂ ಮಾಡಿ ಅಂದರೆ ವೈಟ್ ಪೇಪರ್ ಮೇಲೆ ನಾನು ಕೊಟ್ಟು ಕಳಿಸಿದ್ದೀನಿ ನನ್ನ ಮಗನ ಕೈಲಿ. ಅದನ್ನು ನೋಟಿಸ್ ಬೋರ್ಡಿಗೆ ಹಾಕಿದ್ದಾರೆ ಅವ್ರ ಕ್ಲಾಸ್ ಟೀಚರು. ಸೊ ಹಾಗಾಗಿ ನನಗೆ ಭಾಳ ಇಷ್ಟ ಆಗುತ್ತೆ ಈ ಥರ ಎಲ್ಲ ಮಾಡೋದು. ಅಂದರೆ ಟೈಮ್ ಇರಬೇಕು. ಇತ್ತೀಚೆಗಂತೂ ನೀವು ಅಂದರೆ ಇನ್ನೂ ಈಗ ರೀಸೆಂಟ್ ಬ್ಲಾಗ್ಸ್ ಇನ್ನೂ ಬಂದಿಲ್ಲ. ಅದೇನಾರ ಬಂತು ಅಂದರೆ ನೀವು ಇಷ್ಟೊಂದು ಪುರ್ಸೊತ್ತಾಗಿ ನೀವು ನಿಜವಾಗ್ಲೂ ಇರ್ತೀರಾ, ಅಷ್ಟೊಂದು ಕೆಲಸ ಮಾಡ್ತಿರ್ತೀರಲ್ಲ ಅಂತ ನಿಮಗೆ ಅನಿಸುತ್ತೆ. ಪ್ರಾಂಪ್ಟಾಗಿ ಒಪ್ಕೊತೀನಿ ಫ್ರೆಂಡ್ಸ್, ನಾನು ಈಗಿರೋ ಸಿಚುವೇಷನಲ್ಲಿ ನನ್ನ ಇದಕ್ಕೆ ಕುತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡೋಣ ಅನ್ನೋ ಒಂದಷ್ಟು ಟೈಮ್ ಇರಲ್ಲ. ಆದರೂ ಏನೋ ಈ ಕೆಲಸದಲ್ಲಿ ನಾನು ನೆಮ್ಮದಿನ ಕಾಣ್ತಾ ಇದ್ದೀನಿ. ಅಂದರೆ ಹೈನುಗಾರಿಕೆಯನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದು ಮುಂದೆ ಬರುವಂಥ ಬ್ಲಾಗ್ಸು ನಿಮಗೆ ತುಂಬಾ ಇಂಟ್ರೆಸ್ಟಿಂಗಾಗಿ ಫ್ಯಾಂಟಾಸ್ಟಿಕ್ಕಾಗಿ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಿಂದೆ ಇದ್ದಿದ್ದು ನನ್ನ ಪೂಜಾ ಲೋಕ ಕನ್ನಡಕ್ಕೂ ಮುಂದೆ ಬರುವಂತಹ ಪೂಜಾ ಲೋಕ ಕನ್ನಡದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಕೆಲವೊಂದಷ್ಟು ರಂಗೋಲಿಗಳನ್ನ ಇನ್ನು ಮುಂದೆ ನಾನು ಡೈರೆಕ್ಟಾಗಿ ಅಂದರೆ ವಿಡಿಯೋದಲ್ಲಿ ನಾನು ಚುಕ್ಕಿ ರಂಗೋಲಿನ, ದೊಡ್ಡ ದೊಡ್ಡ ರಂಗೋಲಿನ ಬಿಡಿಸಿ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಮುಂದಾಗ್ತೀನಿ. ಅದು ಕೂಡ ನಿಮಗೆ ಇಷ್ಟ ಆಗ್ತಾ ಇರುತ್ತೆ. ಹಾಗೆಯೇ ನಾನು ಇನ್ನೊಂದು ಪರ್ಸ್ನಲ್ಲಾಗಿ ಕೇಳ್ಕೊಳ್ಳೋದು ಇಷ್ಟೇ, ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ಇದ್ದೀರಾ, ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ ಒತ್ತಿದ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಆ ಟೈಮಲ್ಲಿ ಕುತ್ಕೊಂಡು ನೀವು ವೀಡಿಯೋಸ್ನ ನೋಡ್ಬೋದು. ಹಾಗೆಯೇ ವೀಡಿಯೋದಲ್ಲಿ ಒಂದಿಷ್ಟು ಒಂದು 5% ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಕಮೆಂಟ್ಸ್ ಕೂಡ ಇರುತ್ತೆ, ಕಮೆಂಟ್ಸ್ಗೆ ಹೋಗಿ ನಿಮಗೆ ಏನು ಇಷ್ಟ ಬರುತ್ತೆ ಅಂದರೆ ವಿಡಿಯೋ ಬಗ್ಗೆ ಅನಿಸಿಕೆ, ಅಭಿಪ್ರಾಯ ಏನಾದರೂ ಇರಲಿ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ನನಗೆ ಟೈಪ್ ಮಾಡಿ. ಸೊ ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡ್ಬೋದು, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ. ನೋಡ್ತಾ ಇರ್ಬೋದು, ನೆಲ ಎಲ್ಲ ಒರೆಸಿ ರೆಡಿ ಮಾಡಿದ್ದೀನಿ ಮನೇನ. ಒಂದಲ್ಲ ಒಂದು ರೀತಿಯಲ್ಲಿ ನಿಜವಾಗ್ಲೂ ಎಷ್ಟು ಕೆಲಸಗಳಾಗ್ತಾ ಇರುತ್ತೆ ಅಂದರೆ ಬೇರೆ ಔಟ್ಸೈಡ್ ಹೋಗಿ ಬರೋದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇದರಲ್ಲಿ ನಾವು ಮನೆ ಹತ್ರನೇ ಹೈನುಗಾರಿಕೆ ಮಾಡಿಕೊಂಡು, ಮನೆ ಕೆಲಸಗಳನ್ನ ಬಿಡುವಿನ ಸಮಯದಲ್ಲಿ ಮಾಡಿಕೊಂಡು, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ನಮಗೆ ಅಂದರೆ ನಾವೇ ಓನರು, ನಾವೇ ವರ್ಕರು, ಈ ಥರ ಕೆಲಸಗಳನ್ನ ನಾವು ತುಂಬ ನೆಮ್ಮದಿಯಿಂದ ಅಚ್ಚುಕಟ್ಟಾಗಿ ಮಾಡ್ತಾ ಇರ್ಬೋದು. ಇದು ತುಂಬ ಜನ ಲೇಡೀಸ್ ಮಾಡ್ತಾ ಇದ್ದಾರೆ. ಅಂದರೆ ವೈಫು, ಸಾರಿ, ಅಂದರೆ ಹೌಸ್ ವೈಫ್ಗಳು ಈ ರೀತಿನ ಮಾಡ್ತಾ ಇದ್ದಾರೆ. ಹಳ್ಳಿ ಸೈಡಲ್ಲಿರೋರು. ಸಿಟಿ ಸೈಡಲ್ಲಿ, ಸಿಟಿಯಲ್ಲಿ ಸದ್ಯಕ್ಕೆ ಸ್ವಂತ ಮನೆ ಇರೋದೇ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಅದರಲ್ಲೂ ಹಸುಗಳನ್ನ ಸ್ಟಾರ್ಟ್ ಮಾಡಬೇಕು ಅಂದರೆ ಅವ್ರಿಗೂ ಕಷ್ಟ ಇರುತ್ತೆ. ಸಿಟಿಯಲ್ಲಿರೋ, ಹಳ್ಳಿಯಿಂದ ಸಿಟಿಗೆ ಹೋಗಿ ಬಾಡಿಗೆ ಕಟ್ಕೊಂಡು, ಲೀಸ್ಗೆ ಹಾಕ್ಸ್ಕೊಂಡು, ಅಥವಾ ಕೆಲಸ ಮಾಡಿಕೊಂಡು, ಅಥವಾ ಹೌಸ್ ವೈಫ್ಗಳಾಗಿರ್ಬೋದು, ಅವ್ರುಗಳ್ಗೆ ಇಂಥ ವೀಡಿಯೋಸ್ ಎಲ್ಲನೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಈ ಮುಂಬರುವ ವೀಡಿಯೋಸ್ ಅಂತೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಸಿಟಿಯಲ್ಲಿ ನಿಮಗೆ Pooja Loka Kannada YouTube channel ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆ, ಡೈಲಿ ಬ್ಲಾಗ್ಸ್ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬಾ ಇನ್ನೂ ಇಂಟ್ರೆಸ್ಟಿಂಗಾಗಿ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಂತ ಹೇಳ್ತೀರಾ, ಬಟ್ ವೀಡಿಯೋಸ್ ಹಾಕಲ್ಲ ನೀವು ಅಂತಲೂ ಕೂಡ ಕೆಲವೊಬ್ಬೊಬ್ಬರು ಕಮೆಂಟ್ಸ್ ಮಾಡ್ತಾರೆ. ಸೊ ಹಾಗಾಗಿ ಏನೂ ಮಾಡೋದಕ್ಕಾಗಲ್ಲ. ನಾನು ಅಟ್ಲೀಸ್ಟು ನನ್ನ ಕೈಲಾದಷ್ಟು ಅಪ್ಲೋಡ್ ಮಾಡಿರ್ತೀನಿ. ಬಟ್ ಎಲ್ಲಿ ಸಿಟಿ ಸೈಡ್ ಹೋಗ್ತೀನೋ ಔಟ್ಸೈಡು, ಆವಾಗ ಸ್ವಲ್ಪ ಯಾವುದಾದ್ರೂ ಒಂದು ವೀಡಿಯೋನ ಅಪ್ಲೋಡಿಗೆ ಇಟ್ಟಿರ್ತೀನಲ್ಲ, ಆವಾಗ ಅಪ್ಲೋಡ್ ಆಗುತ್ತೆ. ಮಿಕ್ಕಿ ಟೈಮಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಸುಮ್ಮನೆ ಅಪ್ಲೋಡಿಗೆ ಇಟ್ಟಿರ್ತೀನಿ, ಅದು ಅಪ್ಲೋಡ್ ಆಗಿರಲ್ಲ. ಎಷ್ಟೋ ಟೈಮು, 2 ದಿನ 3 ದಿನ ಆದರೂ ಅಪ್ಲೋಡ್ ಆಗಿರಲ್ಲ. ಇವತ್ತು ಅಪ್ಲೋಡ್ ಮಾಡಿದ್ರೆ ನಾಳೆ ಅಲ್ಲ, ನಾಡಿದ್ದಲ್ಲ, ಆಚೆ ನಾಡಿದ್ದಲ್ಲ, ಆ ಟೈಮಲ್ಲಿ ಯಾವಾಗ ಯಾವಾಗ ನೆಟ್ವರ್ಕ್ ಸಿಗುತ್ತೆ ಆವಾಗ ಸ್ವಲ್ಪ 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 ರನ್ನಿಂಗ್ ಆಗಿ ಅಪ್ಲೋಡ್ ಆಗುತ್ತೆ. ಇಂಥ ಟೈಮಲ್ಲಿ <coughs> ಸಾರಿ, ಇಂಥ ಟೈಮಲ್ಲಿ ನಾವು ಯಾವ ರೀತಿ ಈ ಥರ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತೀವಿ ಕೆಲವೊಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಕೆಲವೊಂದಷ್ಟು ಜನಕ್ಕೆ ಗೊತ್ತಿರಲ್ಲ. ಎಲ್ಲ ಊರಲ್ಲೂ ಕೂಡ ನೆಟ್ವರ್ಕ್ ಸಮಸ್ಯೆ ಇದೆ ಅಂತ ಹೇಳೋದಿಲ್ಲ. ಈ ಕಡೆ ಸೈಡು ನಮಗೆ ನೆಟ್ವರ್ಕ್ ಸಮಸ್ಯೆ ಇದೆ. ಸೊ ಹಾಗಾಗಿ ಸಿಟಿ ಸೈಡು ಯಾವಾಗ ಹೋಗ್ತೀವಿ ಆವಾಗ ಅಪ್ಲೋಡ್ ಆಗುತ್ತೆ. ಬಟ್ ಪ್ರತಿನಿತ್ಯದ ಕೆಲವೊಂದೊಂದು ವೀಡಿಯೋಸನ್ನ ಎಲ್ಲನೂ ಕೂಡ ನಾನು ತೆಗಿತಾ ಬರ್ತಾ ಇರ್ತೀನಿ. ನಮ್ಮ ಮನೆ ಮುಂದೆ ಇನ್ನೂ ಕೂಡ ಇವಾಗಂತೂ ಇನ್ನೂ ಕೂಡ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ ತುಳಸಿ ಗಿಡ. ಅದರಲ್ಲೂ ಕೂಡ ನಾವು ತುಳಸಿ ಗಿಡಕ್ಕೆ ಬೆಳಗ್ಗೆ ಸಂಜೆ ನಾವು ನೀರನ್ನು ಹಾಕಿದ್ದೇ ಆಯಿತು ಅಂದರೆ ಇನ್ನೂ ಕೂಡ ಅದು ಕಡ್ಡಿ ಒಣಗೋದಿಲ್ಲ, ಚಿಗುರು ಚಿಗುರು ಉಟ್ಕೊಂಡು ಮೇಲೆ ಹಬ್ತಾ ಇರುತ್ತೆ. ಅದಕ್ಕೆ ಅರಿಶಿನ ಕುಂಕುಮ ಹೂವಿಟ್ಟು ಪೂಜೆ ಮಾಡಿದ್ರಂತೂ ತುಂಬಾ ತುಳಸಿ ಸ್ವರೂಪ, ಲಕ್ಷ್ಮೀ ಸ್ವರೂಪ ಅನ್ನಂಗೆ ಕಾಣಿಸ್ತಾ ಇರುತ್ತೆ.
ಇನ್ನು ಸ್ವಲ್ಪ ಮನೆಯೆಲ್ಲನೂ ಕೂಡ ಮೇಕ್ ಓವರ್ ಮಾಡೋಣ ಅಂದರೆ ಅಡುಗೆ ಮನೆ ಮಾತ್ರ ಮೇಕ್ ಓವರ್ ಮಾಡೋಣ, ನೀಟಾಗಿ ಜೋಡಿಸೋಣ ಅಂತ ಅಂದ್ಬಿಟ್ಟು ನೀಟಾಗಿ ಎಲ್ಲನೂ ಕೂಡ ಅಡುಗೆ ಮನೆ ತೊಳೆದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಬೆಂಗಳೂರಲ್ಲಿ ಇದ್ದಿದ್ದ ಐಟಮ್ಸ್ ಎಲ್ಲನೂ ಕೆಲವೊಂದಿಷ್ಟು ಎಲ್ಲನೂ ಕೂಡ ಆದಷ್ಟು ಸ್ವಲ್ಪ ಸ್ವಲ್ಪನೇ ತಂದು ದಿನ ದಿನ ಕಳೆದಂಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ತೀರಾ ಒಂದೇ ದಿನ ಎಲ್ಲನೂ ಕೂಡ ಮಾಡೋಕ್ಕಾಗಲ್ಲ. ಹಾಗೆಯೇ ಎಲ್ಲ ಐಟಮ್ನು ತಂದು ನಾವು ಅಡುಗೆ ಮನೇಲಿ ಕೂರಿಸ್ಕೊಂಡ್ರೆ ನಮಗೆ ತುಂಬಾ ಕಷ್ಟ ಆಗುತ್ತೆ. ತುಂಬ ಪಾತ್ರೆಗಳಾಗ್ತವೆ. ಹಬ್ಬ ಹುಣ್ಣಿಮೆ ಅಂತ ಬಂದಾಗ ತುಂಬ ಪಾತ್ರೆಗಳು ತೊಳಿಬೇಕಾಗುತ್ತೆ. ಅಂದರೆ ದಿನದ 24 ಗಂಟೆಯೂ ಅದಕ್ಕೆ ಮೀಸಲಿಡಬೇಕಾಗುತ್ತೆ. ಹಾಗಾಗಿ ನಾನು ಅದ್ರ ಬಗ್ಗೆ ತೀರಾ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಂಡು ಯೂಸ್ ಮಾಡ್ಕೊಳ್ತೀನಿ. ಇಲ್ಲ ಅಂತ ಅಂದರೆ ಅಯ್ಯೋ ಇದೇ ಇದೆಯಲ್ವಾ, ಇದನ್ನು ತೊಳೆಯೋದಕ್ಕೆ ಹಾಕೋಣ, ಇನ್ನೊಂದು ತಗೊಳ್ಳೋಣ ಅನ್ನೋ ಥರ ಮಾಡಿಕೊಂಡು ತುಂಬ ಪಾತ್ರೆಗಳಾಗುತ್ತೆ. ಆವಾಗ ಮನೆಯೆಲ್ಲನೂ ಒಂಥರ ಎಷ್ಟೇ ನಾವು ನೀಟಾಗಿ ಕ್ಲೀನ್ ಮಾಡಿದ್ರೂ ಅಡುಗೆ ಮನೆ ಗಲೀಜು ಗಲೀಜಾಗೆ ಕಾಣುತ್ತೆ, ಬೇಡ ಅಂತ. ಅದಾದಮೇಲೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ಒನ್ ಡೇ ಟ್ರಿಪ್ ಅಂತ ಇತ್ತು. ಅಂದರೆ M1, M2, M3, first standard, second standard ಈ ಥರ ಮಕ್ಕಳಿಗೆಲ್ಲನೂ ಏನಿರುತ್ತೆ ಅಂತ ಅಂದರೆ ಒನ್ ಡೇ ಟ್ರಿಪ್ಪು ಸ್ಕೂಲ್ ವ್ಯಾನಲ್ಲೇ, ಅಂದರೆ ಬೇಲೂರು, ಹಳೆಬೀಡು ಈ ಥರ ಸೈಡು ಇಟ್ಟಿದ್ದರು. ಅಂದರೆ ನಮ್ಮೂರ ಸೈಡು ನಾವು ಬೇಲೂರು ಹಳೆಬೀಡಿಗೆಲ್ಲ ನಾವು ಹಳಬ್ರು, ನಾವು ಅದನ್ನು ನೋಡಿ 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 ಸಾಕಾಗಿ ಬಿಟ್ಬಿಟ್ಟಿರೋರು. ಅಂದರೆ ನಾವು ಅದೇ ಸೈಡವರಲ್ವ. ಇಲ್ಲಿಂದ ಅರಸೀಕೆರೆಯಿಂದ ಬೇಲೂರು ಹಳೆಬೀಡು ಈ ಥರಕ್ಕೆಲ್ಲ ಕರ್ಕೊಂಡೋಗಿದ್ರು ಪುಷ್ಪಗಿರಿ. ಸೊ ಪುಷ್ಪಗಿರಿ ಅಂದ ತಕ್ಷಣ ನನ್ನ ಮಗನ ಏನಕ್ಕೆ ಕಳಿಸಿದ್ದು ಅಂದರೆ ನಾವು ಮದುವೆ ಆಗಿದ್ದ ಜಾಗ ಅದು, ನನ್ನ ಮದುವೆ ಆಗಿದ್ದ ಪ್ಲೇಸ್ ಅದು ಪುಷ್ಪಗಿರಿ. ಸೊ ಹಾಗಾಗಿ ಹೋಗ್ಬಿಟ್ಟು ಬರಲಿ ಅಂತ ಅಂದ್ಬಿಟ್ಟು ಕಳಿಸಿದ್ದು. ಅಲ್ಲಿಗೆ ನಾನು ಅಂದರೆ ಬೆಳಗ್ಗೆ 7 ಗಂಟೆ 8 ಗಂಟೆ ಒಳಗಡೆನೇ ಕರ್ಕೊಂಡು ಬಂದು ಸ್ಕೂಲ್ ಹತ್ರ ಬಿಡಬೇಕು ಅಂತ ಹೇಳಿದರು. ಆಟೋ ಮಾಡಿಕೊಂಡು ಕರ್ಕೊಂಡು ಬಂದು ಬಿಟ್ಟೆ. ಇನ್ನೇನು ಹೊರಟೆ ನಾನು, ಅಷ್ಟರೊಳಗಡೆ ಎಲ್ಲ ಪೇರೆಂಟ್ಸ್ ಇದ್ದರು. ಮಕ್ಕಳನ್ನ ಎಲ್ಲ ಕಳಿಸ್ಬಿಟ್ಟೆ ಹೋಗೋಣ ಅಂತ ಕೂತ್ಕೊಂಡಿದ್ರಲ್ಲ, ಇನ್ನೇನು ನಾನು ಇನ್ನೇನು ಹೋಗೋದು, ಆಗಲಿ ಬಿಡಿ ಅಂತ ಕಳಿಸ್ಬಿಟ್ಟೆ ಹೋಗೋಣ ಅಂತ ಅಂದ್ಬಿಟ್ಟು ಆಟೋದವ್ರನ್ನ ನೀವು ಹೋಗಿ ಅಂತ ಹೇಳಿ ನಾನು ಅಂದರೆ ವ್ಯಾನ್ ಫುಲ್ಲು ದೇವಸ್ಥಾನದ ಹತ್ರನೂ ಕೂಡ ಅಂದರೆ ವ್ಯಾನಿಗೆಲ್ಲ ಪೂಜೆ ಆಗಿ ಇರೋವರೆಗೂ ಕೂಡ ಅಲ್ಲೇ ಇದ್ದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅದಾದ ನಂತರ ನಾನು ಮನೆಗೆ ಹೊರಟಿದ್ದು. ನೋಡೋಣ ಎಲ್ಲ ಅಂದರೆ ಏನು ಅನಿಸುತ್ತೆ ಅಂದರೆ ನನಗೀಗಿರೋ ಸಿಚುವೇಷನಲ್ಲಿ ಮಕ್ಕಳು ಕಡೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ವಲ್ಲ. ಸೊ ಹಂಗಾಗಿ ಅವಕ್ಕೇನು ಗೊತ್ತಾಗುತ್ತೆ, ನಾವು ಹೊಡೆದ್ರು ಹೊಡೆಸ್ಕೊಂತಾರೆ, ಬೈದರು ಬೈಸ್ಕೊತಾರೆ, ನಾವು ಯಾವ ಬಟ್ಟೆ ಇಕ್ತೀವಿ ಅದೇ ಇಕ್ಕೊತಾರೆ. ಇನ್ನೊಂದೇನು ಅಂದರೆ ನನ್ನ ದೊಡ್ಡ ಮಗ ಅವರು ಅವನ ಜೊತೆ ಹೋಗೋ ಮಕ್ಳ ಜೊತೆ ಅಥವಾ ಸ್ಕೂಲಲ್ಲಿರೋ ಮಕ್ಳ ಜೊತೆ ಅವರು ಶೂ ಹೊಸ ಶೂ ಹಾಕಿದ್ದಾರೆ, ಹೊಸ ಬಟ್ಟೆ ಹಾಕಿದ್ದಾರೆ, ಅವ್ರನ್ನೆಲ್ಲ ಏನಂತಾನೆ ಸುಮ್ಮನೆ ನೋಡ್ತಾನೆ, ನನ್ನ ಮುಖ ನೋಡ್ತಾನೆ ಅಷ್ಟೇ ಫ್ರೆಂಡ್ಸ್. ಅವ್ನು ಕೇಳೋದಿಲ್ಲ. ಎಲ್ಲೋ ಒಂದಿಷ್ಟಿಷ್ಟು ಅವನಿಗೂ ಕೂಡ ಒಂದು ನಾಲೆಡ್ಜ್ ಅನ್ನೋದು ಬರ್ತಾಯಿದೆ ಅಂತ ಅಂದ್ಬಿಟ್ಟು ಈಗ ಅನ್ನಿಸ್ತಾ ಇದೆ. ಬಟ್ ಏನೂ ಕೇಳಲ್ಲ ಫ್ರೆಂಡ್ಸ್. ನನಗೆ ಕರುಳು ಚುರುಕು ಅನ್ನುತ್ತೆ.
ತೆಕ್ಕೊಡೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ಸೊ ಹಿಂಗೆ ಇದ್ದವರು ಹಿಂಗೆ ಇರಲ್ಲ ಅನ್ನೋದಕ್ಕೂ ಕೂಡ ಉದಾಹರಣೆಗಳು ತುಂಬಾ ಇದೆ. ನೋಡೋಣ ಇನ್ನು ಮುಂದೆ ಮುಂದಕ್ಕೆ ಅವ್ನು ಕೇಳಿಲ್ಲ ಅಂದ್ರೂ ಸರ್ಪ್ರೈಸಾಗಿ ತೆಕ್ಕೊಡೋ ಅಂತಹ ಪ್ಲ್ಯಾನ್ಗಳನ್ನ ಮಾಡ್ತೀನಿ. ತೀರಾ ಆ ಥರ ಎಲ್ಲ ಕಲಿಸ್ಬಾರ್ದು. ಅಂದರೆ ಇನ್ನು ಮುಂದಕ್ಕೆ ಏನು ಮಾಡ್ತವೆ ಅಂದರೆ ನನಗೆ ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡ್ಕೊಂಡು ಕೂತ್ಕೊತಾರೆ. ಬಟ್ ಅವನು ಆ ಥರ ಇಲ್ಲ. ಏನೇ ಇದು ಮಾಡಿದ್ರೂ ಸುಮ್ಮನೆ ಏನಾದರೂ ಬೇಕಾ ಅಮ್ಮ, ಏನು ತಂದಿದ್ದರು ನಂಗೆ ಬೇಕು ಅಂತ ಏನು ಕೇಳಲ್ಲ, ತಂದಿದ್ದರು ಅಂತ ಹೇಳ್ತಾನೆ ಅಷ್ಟೇ. ಅಥವಾ ನೋಡ್ತಾನೆ ಎಲ್ಲಾದರೂ ಕಲರ್ ಡ್ರೆಸ್ಸು ಅಥವಾ yellow day, red day, green day ಈ ಥರ ಎಲ್ಲ ಮಾಡ್ತಾ ಇರ್ತಾರಲ್ವ, ಅವತ್ತಿನ ದಿನ ಹೊಸ ಡ್ರೆಸ್ಸು ಶೂಸ್ ಎಲ್ಲನೂ ಹಾಕಿ ಎಲ್ಲ ಟಿಪ್ ಟಾಪಾಗಿದ್ದರೆ ಕೆಲವೊಂದೊಂದು ಮಕ್ಕಳು ಅವರು ನೋಡ್ತಾನೆ ವ್ಯಾನಿಗೆ ನಿಲ್ಲಿಸ್ಬೇಕಾದ್ರೆ, ವ್ಯಾನಿಗೆ ಹತ್ತಿಸ್ಬೇಕಾದ್ರೆ, ಬಟ್ ನನ್ನ ಮುಖ ನೋಡ್ತಾನೆ ಅಷ್ಟೇ. ಅದು ಬಿಟ್ಟರೆ ಅವನೇನು, ನಾನು ಅವನಿಗೆ ಮಾಮೂಲಿ ಸ್ಲಿಪ್ಪರ್ ಹಾಕಿ ಮಾಮೂಲಿ ಬಟ್ಟೆ ಅವ್ನಿಗೊಂದು ನಾಲ್ಕು ಜೊತೆ ಬಟ್ಟೆನ ಎತ್ತಿಕ್ಕಿದ್ದೀನಿ, ಅದನ್ನೇ ಹಾಕಿ ಕಳಿಸ್ತೀನಿ. ಸೊ ಹಂಗಾಗಿ ನನಗೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಬಟ್ ನೋಡೋಣ ಇನ್ನು ಮುಂದೆ ಮುಂದಕ್ಕೆ. ಸದ್ಯಕ್ಕೆ ಈಗಿನ ಪರಿಸ್ಥಿತಿ ಹಂಗಿರಲಿ, ಓಕೆ, ಸರಿ ಇಲ್ಲ ಟೈಮ್ಗಳು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಓಕೆ, ಈಗ ಅಂದರೆ ಹಿಂದೆ ಹಿತ್ತಲೆಲ್ಲ ಕ್ಲೀನ್ ಮಾಡ್ತಾಯಿದ್ನಲ್ವ, ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬಾ ಬಿಸಿಲಿದೆ. ಆದಷ್ಟು ಇಲ್ಲಿ ಹೆಂಗೆ ಗೊತ್ತಾ ಫ್ರೆಂಡ್ಸ್, ಯಾವಾಗಲೂ ಇಲ್ಲಿ ಕ್ಲೀನ್ ಮಾಡ್ತಾನೇ ಇರಬೇಕು. ಇಲ್ಲ ಅಂತಂದರೆ ಹಿತ್ಲುಗಳನ್ನ ನೋಡೋಕ್ಕಾಗಲ್ಲ. ಹಳ್ಳಿ ಸೈಡಲ್ಲಿ ಗೊತ್ತೇ ಇರುತ್ತೆ ನೋಡಿ. ಈ ಥರ ಎಲ್ಲ ಕಿತ್ತಿ, ಅಂದರೆ ಏನದು ಕನಕಾಂಬ್ರ ಗಿಡ ಎಲ್ಲನೂ ಕಿತ್ತಾಕಿದ್ದೀನಿ. ಅಲ್ಲಿ ದನ ಹಸು ಕಟ್ಟಬೇಕಲ್ವ, ಸೊ ಹಾಗಾಗಿ ಇಲ್ಲೆಲ್ಲನೂ ಕೂಡ ಜಲ್ಲಿ ಎಲ್ಲ ಒಂದು ಕಡೆ ಹಾಕಿ, ಅಂದರೆ ಅಲ್ಲಿ ತುಂಬಾ ಹಬ್ಬಿತ್ತು. ನೀವು ನೋಡಿರ್ಬೋದು ಹಳೆ ಬ್ಲಾಗ್ಗಳಲ್ಲಿ ಅಂದರೆ ಕನಕಾಂಬ್ರ ಗಿಡ ಎಷ್ಟು ಚೆನ್ನಾಗಿ ಹಬ್ಬಿತ್ತು ಅಂತ. ಅಂದರೆ ಬೇಡ, ಅದು ಅಲ್ಲಿದ್ದರೆ ಹಸು ಕಟ್ಟೋಕ್ಕೆ ಮತ್ತು ಹಾಲು ಕರಿಯೋದಕ್ಕೆ ಎಲ್ಲ ಆಗಲ್ಲ ಅಂತ ಅದನ್ನು ಕುಯ್ದುಬಿಟ್ಟು ಆಮೇಲೆ ಅದರಲ್ಲಿರೋ ಅಂಥ ಹೂವೆಲ್ಲನೂ ಬಿಡಿಸ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೆ. ಹಾಗೆಯೇ ಹುಲ್ಮೆದೆ ಇನ್ನೂ ಹಾಕಿಲ್ಲ, ಅದೆಲ್ಲನೂ ಕೂಡ ಹುಲ್ಮೆದೆ ಹಾಕಿ ಸೆಟ್ ಮಾಡ್ತಾರೆ ಹೊರಗಡೆ. ಸೊ ಹಾಗಾಗಿ ಸದ್ಯಕ್ಕೆ ಈ ರೀತಿ ಇದೆ. ಇನ್ನೂ ಕೂಡ ಎಲ್ಲ ಕ್ಲೀನ್ ಆದಮೇಲೆ ಒಂದೊಂದೇ ಒಂದೊಂದೇ ನಾನು ನಿಮ್ಗಳಿಗೆ ಶೇರ್ ಮಾಡ್ಕೊತ ಹೋಗ್ತೀನಿ. ಬಿಸಿಲು ಬೇರೆ ಜಾಸ್ತಿ ಇದೆ. ಬೆಳಗ್ಗೆ ನೋಡಿದ್ರೆ ಅಷ್ಟೊಂದು ಚಳಿಯಾಗುತ್ತೆ. ಮಧ್ಯಾಹ್ನ ಅಂದರೆ ಒಂದು 10 ಗಂಟೆ ಮೇಲೆ ತುಂಬ ಬಿಸಿಲಿರುತ್ತೆ, ಒಂದು 4-5 ಗಂಟೆವರೆಗೂ. ತೀರಾ 4:30 5 ಗಂಟೆಗೆ ಬಟ್ಟೆ ತೊಳೆದ್ರೂ ಯೂನಿಫಾರ್ಮ್ ಬಟ್ಟೆನ ಒಂದು 7 ಗಂಟೆ ಅಷ್ಟೊತ್ತಿಗೆ ಅಷ್ಟು ಚೆನ್ನಾಗಿ ಆರ್ಕೊಂಡಿರುತ್ತೆ. ಸೊ ಹಾಗಾಗಿ ನಾನು ಯೂನಿಫಾರ್ಮ್ನ ಏನು ಮಾಡ್ತೀನಿ, ಒಂದು 4:30 5 ಗಂಟೆ ಟೈಮಲ್ಲಿ ಆವಾಗ ತೊಳಿತೀನಿ. ಬೆಳಗಿಂದ ಏನು ತೊಳೆಯೋದಕ್ಕೆ ಹೋಗಲ್ಲ, 4:30 5 ಗಂಟೆ ಟೈಮಲ್ಲಿ ನಾನು ಯೂನಿಫಾರ್ಮ್ನ ತೊಳಿತೀನಿ.
ನೋಡಿ, ಒಂದೊಂದೇ ಒಂದೊಂದೇ ಕ್ಲೀನ್ ಆದಮೇಲೆ ನಾನು ವೀಡಿಯೋಸ್ ಎಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ನೋಡಿ ಯಾವ ರೀತಿ ಆಗಿದ್ದೀನಿ, ಒಂಥರ ಇದ್ದಂಗೆ ತೋರಿಸ್ತಾ ಇದ್ದೀನಿ. ತಲೆಗೆ ಕೂಡ ಎಣ್ಣೆ ಹಾಕಿಲ್ಲ. ಫಸ್ಟು ಕೆಲಸಗಳನ್ನ ಮುಗಿಸ್ಕೊಂಡು, ಯಾವುದೇ ಒಂದು ಕೆಲಸ ಆಗಲಿ ಫ್ರೆಂಡ್ಸ್, ಫಸ್ಟು ಕೆಲಸಗಳ್ನ ಮುಗಿಸ್ಕೊಂಬಿಟ್ಟು ಆಮೇಲೆ ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡಬೇಕು. ಆಮೇಲೆ ಇನ್ನೊಂದೇನು ಅಂದರೆ, ಅಟ್ಲೀಸ್ಟ್ ಒಂದು ದಿನಕ್ಕೆ ಮನೇಲಿ ಒಂದು 3 ಟೈಮು 4 ಟೈಮ್ ಆದ್ರೂ ನಾನು ಟೀ ಕುಡಿಲೇಬೇಕು. ಇಲ್ಲಾಂದರೆ ಕೆಲಸಗಳು ಆಗಲ್ಲ, ನನಗೆ ಕೆಲಸಗಳು ಮಾಡೋಕ್ಕೆ ಆಗಲ್ಲ. ಈ ರೀತಿ ನನಗೆ ಟೀ ಒಂದು ಎನರ್ಜಿ ಕೊಡುತ್ತೆ. ಹಾಗೆಯೇ ನಮ್ಮ ಅತ್ತೆಯವರು 3 ಜನ ವಾರವಾರಗಿತ್ತಿಯರಲ್ವ, ಅದರಲ್ಲಿ ಲಾಸ್ಟ್ನೇವರು ಪಪ್ಪಾಯ ಇತ್ತು ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೊಂಡು ತಿನ್ನಿರಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದರು. ಅದು ಯಾವ ರೀತಿ ಇದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ, ಹಣ್ಣಾಗಿದೆ. ಇವಾಗ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಮಕ್ಕಳು ಬರೋ ಅಷ್ಟೊತ್ತಿಗೆ ಅವ್ರಿಗೂ ಕೂಡ ಕಟ್ ಮಾಡಿಬಿಟ್ಟು ನಾನು ಒಂದು ಪೀಸ್ ತಿಂದು ಎತ್ತಿಕ್ತೀನಿ. ಮಿಕ್ಕಿದ್ದು ಒಂದೇ ಸಲ ತಿನ್ನೋಕೆ ಹೋದರೆ ಇಷ್ಟ ಆಗಲ್ಲ. ಇವಾಗ ಟೀ ಟೈಮ್ ಬೇರೆ, ಸಂಜೆ ಬೇರೆ ಆಗಿದೆ ಅಲ್ವಾ, ಟೀ ಕಾಫಿ ಕುಡಿಯೋ ಟೈಮು. ಸೊ ಹಾಗಾಗಿ ಒಂದು ಪೀಸ್ ಕಟ್ ಮಾಡಿದೆ, ಮಕ್ಕಳು ಬರೋ ಟೈಮಿಗೆ ಇನ್ನೊಂದು ಸ್ವಲ್ಪ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅಂದರೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವೊಬ್ಬೊಬ್ಬರು ತಿನ್ನೋದಾಗಿರ್ಬೋದು ಅಥವಾ ಅಡುಗೆಗಳನ್ನ ಮಾಡೋದಾಗಿರ್ಬೋದು, ಅದೆಲ್ಲ ವೀಡಿಯೋಸ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ತಿನ್ನಬಾರ್ದು, ದೃಷ್ಟಿ ಆಗುತ್ತೆ, ತಿನ್ನೋದು ತೋರಿಸ್ಬಾರ್ದು ಅಂತ ಎಲ್ಲ ಕೂಡ ಹೇಳ್ತಾ ಇರ್ತಾರೆ. ಬಟ್ ನಂದೇನು ಗೊತ್ತಾ ಫ್ರೆಂಡ್ಸ್, ಆ ಟೈಮಲ್ಲೂ ತೋರಿಸಿದ್ದೆ. ಈ ತಿನ್ನೋದು ಪನ್ನೋದು ಎಲ್ಲ ತೋರಿಸ್ತೀರ, ಏನೋ ಒಂಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಏನೋ ಒಂದು ಕ್ಲಿಪ್ಪಿಂಗ್ಸು ಸಿಗುತ್ತೆ, ಜನಕ್ಕೆ ನೋಡೋದಕ್ಕೂ ಖುಷಿ ಅನಿಸುತ್ತೆ. ನಾರ್ಮಲಾಗಿದ್ದೀವಿ, ವೀಡಿಯೋಸು ನಾರ್ಮಲಾಗಿ ವಾಚ್ ಮಾಡಲಿ ನ್ಯಾಚುರಲ್ಲಾಗಿ ಅನ್ನೋ ಥರ ನಮಗೂ ಆಸೆ ಇರುತ್ತೆ. ಬಟ್ ಅದಕ್ಕೆ ಸೊ ಹಂಗಾಗಿ ಈ ವಿಡಿಯೋಸ್ ಎಲ್ಲ ಮಾಡೋದು. ಕೆಲವೊಂದು ಅಂಗಡಿಗೆ ಹೋಗಿದ್ನ, ಕಾಫಿ ಪುಡಿ ಟೀ ಪುಡಿ ಏನೂ ಇರಲಿಲ್ಲ, ಹುಡುಗ್ರಿಗೆ ಸ್ವಲ್ಪ ಬೂಸ್ಟ್ ಬೇಕಾಗಿತ್ತಾ, ಹಂಗಾಗಿ ಅವ್ರಿಗೂ ಕೂಡ ತರೋಕ್ಕೆ ಅಂತ ಹೋಗಿದ್ದೆ. ಇದು ವೀಡಿಯೋಸು ಎಲ್ಲಾದರೂ ಒಂದೊಂಚೂರು ಅದೇ ವೀಡಿಯೋಸು ಇದರಲ್ಲಿ ಆ್ಯಡ್ ಆಗಿದ್ದರೆ, ಅಂದರೆ ಹಿಂದೆ ವೀಡಿಯೋಸ್ ಇತ್ತಲ್ವ, ಅದೇನಾದ್ರು ಕೂಡ ಇದರೊಳಗಡೆ ಆ್ಯಡ್ ಆಗಿದ್ದರೆ ಕ್ಷಮಿಸಿ. ಯಾಕಂತಂದರೆ ಕನ್ಫ್ಯೂಸ್ ಆಗುತ್ತೆ ತುಂಬ ವೀಡಿಯೋಸು ಸ್ಟೋರೇಜ್ ಎಲ್ಲ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.